ನಮಸ್ಕಾರ ವಿದ್ಯಾರ್ಥಿಗಳೇ, ಬಿ ಎ ಪ್ರಥಮ ಸೆಮಿಸ್ಟರ್ನ ರಾಜ್ಯಶಾಸ್ತ್ರದ ಮೂಲ ಪರಿಕಲ್ಪನೆಗಳು ಈ ವಿಷಯದ ಬಗ್ಗೆ ಘಟಕ ಒಂದು ಅಧ್ಯಾಯ ಎರಡು ಇತರೆ ಸಾಮಾಜಿಕ ವಿಜ್ಞಾನಗಳೊಂದಿಗೆ ರಾಜ್ಯಶಾಸ್ತ್ರದ ಸಂಬಂಧಗಳ ಕುರಿತು ಇಲ್ಲಿ ಚರ್ಚಿಸೋಣ. ಇದರ ಪರಿಚಯವನ್ನು ನಾವು ನೋಡುವುದಾದರೆ, ರಾಜ್ಯಶಾಸ್ತ್ರ ಮತ್ತು ಇತರೆ ಸಾಮಾಜಿಕ ವಿಜ್ಞಾನಗಳ ನಡುವೆ ಅತ್ಯಂತ ಹಳೆಯ ಮತ್ತು ನಿಕಟವಾದ ಸಂಬಂಧಗಳಿವೆ. ಇವುಗಳ ಅಧ್ಯಯನವು ಮಾನವನ ಆಡಳಿತ, ಅಧಿಕಾರ, ಸರ್ಕಾರ, ಕಾನೂನು, ಹಕ್ಕುಗಳು, ಕರ್ತವ್ಯಗಳು ಮತ್ತು ಸ್ವಾತಂತ್ರ್ಯಗಳೊಂದಿಗೆ ನೇರವಾದ ಸಂಬಂಧಗಳನ್ನು ಹೊಂದಿವೆ. ಆದರೆ ರಾಜ್ಯಶಾಸ್ತ್ರವನ್ನು ಕೇವಲ ಸರ್ಕಾರ ಅಥವಾ ಚುನಾವಣೆಗಳ ಅಧ್ಯಯನಕ್ಕೆ ಮಾತ್ರ ಸೀಮಿತಗೊಳಿಸಲು ಆಗುವುದಿಲ್ಲ. ಇದು ವಾಸ್ತವವಾಗಿ ಮಾನವನ ಸಾಮಾಜಿಕ ಜೀವನದ ಸಂಪೂರ್ಣ ಬದುಕಿನೊಂದಿಗೆ ಆಳವಾಗಿ ಬೆಸೆದುಕೊಂಡಿದೆ. ರಾಜ್ಯಶಾಸ್ತ್ರವನ್ನು ಅರ್ಥ ಮಾಡಿಕೊಳ್ಳಲು ನಾವು ಇತಿಹಾಸ, ಸಮಾಜಶಾಸ್ತ್ರ, ತತ್ವಶಾಸ್ತ್ರ, ಅರ್ಥಶಾಸ್ತ್ರ ಮತ್ತು ಕಾನೂನು ಶಾಸ್ತ್ರಗಳ ಸಹಾಯವನ್ನು ಪಡೆಯಲೇಬೇಕಾಗುತ್ತದೆ. ಏಕೆಂದರೆ ಇತಿಹಾಸ ನಮಗೆ ಭೂತಕಾಲದ ರಾಜಕೀಯ ಅನುಭವಗಳನ್ನು ನೀಡುತ್ತದೆ. ಸಮಾಜಶಾಸ್ತ್ರ ರಾಜಕೀಯದ ಸಾಮಾಜಿಕ ನೆಲೆಯನ್ನು ವಿವರಿಸುತ್ತದೆ. ಅರ್ಥಶಾಸ್ತ್ರವು ರಾಜಕೀಯ ನೀತಿ ಮತ್ತು ನಿರ್ಣಯಗಳಿಗೆ ಆರ್ಥಿಕ ಆಧಾರವನ್ನು ಒದಗಿಸುತ್ತದೆ. ಮತ್ತು ತತ್ವಶಾಸ್ತ್ರವು ನ್ಯಾಯ, ಸಮಾನತೆ ಮತ್ತು ಸ್ವಾತಂತ್ರ್ಯ ಮುಂತಾದ ಮೌಲ್ಯಗಳನ್ನು ನೀಡುತ್ತದೆ. ಕಾನೂನು ಶಾಸ್ತ್ರ ರಾಜಕೀಯಕ್ಕೆ ಒಂದು ಬಲವಾದ ಸಾಂವಿಧಾನಿಕ ಚೌಕಟ್ಟು ಮತ್ತು ಶಿಸ್ತನ್ನು ಒದಗಿಸುತ್ತದೆ. ಹೀಗಾಗಿ ರಾಜ್ಯಶಾಸ್ತ್ರವು ಇಂಟರ್ ಡಿಸಿಪ್ಲಿನರಿ ಸ್ಟಡಿ ಆಗಿದ್ದು, ಇತರೆ ಸಾಮಾಜಿಕ ವಿಜ್ಞಾನಗಳ ಜೊತೆಗಿನ ಸಂಬಂಧದಿಂದಲೇ ಅದು ಸಂಪೂರ್ಣವಾಗಿ ಬೆಳವಣಿಗೆ ಹೊಂದಿದೆ ಎಂದರೆ ತಪ್ಪಾಗಲಾರದು. ನಾವು ರಾಜ್ಯಶಾಸ್ತ್ರವನ್ನು ನೈಜವಾಗಿ ಅರ್ಥ ಮಾಡಿಕೊಳ್ಳಲು ಇತರೆ ಸಮಾಜ ವಿಜ್ಞಾನಗಳೊಂದಿಗೆ ಅದರ ಸಂಬಂಧಗಳನ್ನು ಅಧ್ಯಯನ ಮಾಡುವುದು ಅತ್ಯಂತ ಅವಶ್ಯಕವಾಗ್ತದೆ. ಹೀಗಾಗಿ ನಾವು ಪ್ರಥಮವಾಗಿ ರಾಜ್ಯಶಾಸ್ತ್ರ ಮತ್ತು ಇತಿಹಾಸದ ಸಂಬಂಧಗಳ ಕುರಿತು ತಿಳಿದುಕೊಳ್ಳೋಣ. ಇತಿಹಾಸ ಮತ್ತು ರಾಜ್ಯಶಾಸ್ತ್ರ ಎರಡೂ ಪರಸ್ಪರ ಆಳವಾದ ಸಂಬಂಧವನ್ನು ಹೊಂದಿರುವ ಎರಡು ಪ್ರಮುಖ ಸಮಾಜ ವಿಜ್ಞಾನಗಳಾಗಿವೆ. ಇತಿಹಾಸವು ಇತರೆ ಎಲ್ಲ ಸಾಮಾಜಿಕ ವಿಜ್ಞಾನಗಳ ಪೈಕಿ ಅತ್ಯಂತ ಪುರಾತನ ಸಾಮಾಜಿಕ ವಿಜ್ಞಾನವಾಗಿದೆ. ಎಲ್ಲ ಸಮಾಜ ವಿಜ್ಞಾನಗಳ ಮೂಲ ಚರಿತ್ರೆಯು ಇತಿಹಾಸದಲ್ಲಿ ಸಿಗುತ್ತದೆ. ಇತಿಹಾಸವು ಮಾನವ ಸಮಾಜದ ಗತಕಾಲದ ಘಟನೆಗಳು, ಕ್ರಾಂತಿಗಳು, ಹೊಸ ರಾಜ್ಯಗಳ ಉದಯ, ಅವನತಿ, ರಾಜಕೀಯ ಏರುಪೇರು ಮತ್ತು ಸಂಘರ್ಷಗಳ ದಾಖಲೆಯಾಗಿದೆ.
ರಾಜ್ಯಶಾಸ್ತ್ರವು ಪ್ರಸ್ತುತ ಸರ್ಕಾರ, ಆಡಳಿತ, ಅಧಿಕಾರ ಮತ್ತು ಕಾನೂನುಗಳ ಬಗ್ಗೆ ಅಧ್ಯಯನವನ್ನು ಮಾಡುತ್ತದೆ. ರಾಜಕೀಯ ಸಂಸ್ಥೆಗಳ ಅಭಿವೃದ್ಧಿ, ರಾಜ್ಯಗಳ ರೂಪುರೇಷೆ ಮತ್ತು ಸಾಮ್ರಾಜ್ಯಗಳ ಪತನ, ಹೊಸ ಸಾಮ್ರಾಜ್ಯಗಳ ಉದಯ, ಹಳೆಯ ಕಾಲದ ಆಡಳಿತ ವ್ಯವಸ್ಥೆ, ಹೀಗೆ ಹಲವಾರು ಮಾಹಿತಿಗಳು ಇತಿಹಾಸದಿಂದ ರಾಜ್ಯಶಾಸ್ತ್ರಕ್ಕೆ ಸಿಗುತ್ತವೆ. ಉದಾಹರಣೆಗೆ, ಅಮೆರಿಕಾದ ಸ್ವಾತಂತ್ರ್ಯ ಹೋರಾಟ ಪ್ರಜಾಸತ್ತಾತ್ಮಕ ಸಂವಿಧಾನಕ್ಕೆ ಕಾರಣವಾಯಿತು. ಫ್ರೆಂಚ್ ಕ್ರಾಂತಿಯು ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಎಂಬ ರಾಜಕೀಯ ಮೌಲ್ಯಗಳನ್ನು ಜಗತ್ತಿಗೆ ನೀಡಿತು. ಭಾರತದ ಸ್ವಾತಂತ್ರ್ಯ ಹೋರಾಟವು ಸಂವಿಧಾನದ ರಚನೆ ಮತ್ತು ಪ್ರಜಾಪ್ರಭುತ್ವದ ಬೆಳವಣಿಗೆಗೆ ಆಧಾರವಾಯಿತು. ಅದೇ ರೀತಿಯಾಗಿ ಇತಿಹಾಸದ ಘಟನೆಗಳನ್ನು ರಾಜ್ಯಶಾಸ್ತ್ರದ ದೃಷ್ಟಿಯಿಂದ ವಿಶ್ಲೇಷಿಸಿದರೆ ಅದರ ಆಳವಾದ ಅರ್ಥ ಮತ್ತು ಇವುಗಳ ಸಂಬಂಧಗಳು ನಮಗೆ ಸ್ಪಷ್ಟವಾಗಿ ಸಿಗುತ್ತವೆ. ಉದಾಹರಣೆಗೆ, ಮೌರ್ಯ ಸಾಮ್ರಾಜ್ಯದ ಯಶಸ್ಸು ಅಥವಾ ಮೊಘಲ್ ಸಾಮ್ರಾಜ್ಯದ ಪತನವನ್ನು ಕೇವಲ ಇತಿಹಾಸದ ಘಟನೆಗಳಂತೆ ನೋಡುವುದಷ್ಟೇ ಅಲ್ಲ, ರಾಜ್ಯಶಾಸ್ತ್ರದ ದೃಷ್ಟಿಯಿಂದ ನೋಡಿದರೆ ಅಂದಿನ ಆಡಳಿತ ವ್ಯವಸ್ಥೆ, ಅಧಿಕಾರ ಮತ್ತು ಆಡಳಿತಗಾರರ ದುರ್ಬಲತೆಗಳು ನಮಗೆ ತಿಳಿಯುತ್ತವೆ. ಇತಿಹಾಸದಲ್ಲಿ ಮಾಹಿತಿಯು ಅಗಾಧವಾಗಿದೆ. ರಾಜ್ಯಶಾಸ್ತ್ರದ ಮೂಲ ಬೇರುಗಳು ಇತಿಹಾಸದಲ್ಲಿ ಸಿಗುತ್ತವೆ. ಇತಿಹಾಸ ರಾಜ್ಯಶಾಸ್ತ್ರಕ್ಕೆ ಉತ್ತಮ ಪ್ರಯೋಗಶಾಲೆ ಇದ್ದಂತೆ ಎಂದು ಗಿಲ್ಕ್ರಿಸ್ಟ್ ಎಂಬ ಲೇಖಕರು ಹೇಳುತ್ತಾರೆ. ಫ್ರೀಮನ್ ಅವರು ಇತಿಹಾಸವು ಹಿಂದಿನ ರಾಜಕೀಯವಾದರೆ ಇಂದಿನ ರಾಜಕೀಯವು ಭವಿಷ್ಯತ್ತಿನ ಇತಿಹಾಸ ಎಂದು ಹೇಳುತ್ತಾ ರಾಜ್ಯಶಾಸ್ತ್ರ ಮತ್ತು ಇತಿಹಾಸದ ಸಂಬಂಧಗಳ ಕುರಿತಾಗಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಮುಂದುವರೆದು ಜಾನ್ ಸಿಲೆಯವರು ಇತಿಹಾಸ ಮತ್ತು ರಾಜ್ಯಶಾಸ್ತ್ರಗಳ ಸಂಬಂಧ ಕುರಿತು ಈ ರೀತಿಯಾಗಿ ಹೇಳುತ್ತಾರೆ. ರಾಜ್ಯಶಾಸ್ತ್ರವಿಲ್ಲದ ಇತಿಹಾಸ ಫಲವಿಲ್ಲದ ಮರದಂತೆ ಮತ್ತು ಇತಿಹಾಸವಿಲ್ಲದ ರಾಜ್ಯಶಾಸ್ತ್ರ ಬೇರಿಲ್ಲದ ಗಿಡದಂತೆ ಎಂದಿದ್ದಾರೆ. ಹೀಗಾಗಿ ನಾವು ಯಾವುದೇ ವ್ಯಕ್ತಿಯ ಬಗ್ಗೆ ಆಗಲಿ, ಯಾವುದೇ ಸಿದ್ಧಾಂತದ ಬಗ್ಗೆ ಆಗಲಿ ಅಧ್ಯಯನವನ್ನು ಮಾಡಬೇಕಾದರೆ ಐತಿಹಾಸಿಕ ಹಿನ್ನೆಲೆ ಮತ್ತು ಅದರ ಬೆಳವಣಿಗೆಯನ್ನು ತಿಳಿಯಬೇಕಾಗುತ್ತದೆ. ಇದೇ ಕಾರಣಕ್ಕಾಗಿ ರಾಜಕೀಯ ಸಂಸ್ಥೆಗಳ ಅಧ್ಯಯನವನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕಾದರೆ ನಾವು ಗತಕಾಲದ ಜ್ಞಾನವನ್ನು ಹೊಂದಿರಬೇಕು ಎಂದು ಗಾರ್ನರ್ ಅವರು ಹೇಳಿದ್ದಾರೆ. ಹೀಗಾಗಿ ಇತಿಹಾಸ ಮತ್ತು ರಾಜ್ಯಶಾಸ್ತ್ರ ಎರಡೂ ಪರಸ್ಪರ ಅವಿಭಾಜ್ಯ ಸಮಾಜ ವಿಜ್ಞಾನಗಳಾಗಿವೆ. ಇವುಗಳನ್ನು ಒಟ್ಟಿಗೆ ಅಧ್ಯಯನ ಮಾಡಿದಾಗ ಮಾತ್ರ ಎರಡೂ ವಿಷಯಗಳ ನೈಜ ಸ್ವರೂಪ ಸಂಪೂರ್ಣವಾಗಿ ಅರ್ಥವಾಗುತ್ತದೆ. ಈ ರೀತಿಯಾಗಿ ರಾಜ್ಯಶಾಸ್ತ್ರ ಮತ್ತು ಇತಿಹಾಸದ ಸಂಬಂಧಗಳನ್ನು ನಾವು ತಿಳಿಯಬಹುದು. ಇನ್ನು ಎರಡನೇದಾಗಿ ಸಮಾಜಶಾಸ್ತ್ರದೊಂದಿಗೆ ರಾಜ್ಯಶಾಸ್ತ್ರದ ಸಂಬಂಧ ನೋಡುವುದಾದರೆ, ಈ ರಾಜ್ಯಶಾಸ್ತ್ರ ಮತ್ತು ಸಮಾಜಶಾಸ್ತ್ರ ಎರಡೂ ಮಾನವ ಮತ್ತು ಮಾನವ ಸಮಾಜದ ಬಗ್ಗೆ ಅಧ್ಯಯನ ಮಾಡುವ ಪ್ರಮುಖ ಸಮಾಜ ವಿಜ್ಞಾನಗಳಾಗಿವೆ. ಸಮಾಜಶಾಸ್ತ್ರವು ಸಮಾಜ ಮತ್ತು ಅದರ ರಚನೆ, ಜಾತಿ, ವರ್ಗ, ಧರ್ಮ, ಕುಟುಂಬ, ಶಿಕ್ಷಣ ಮತ್ತು ಸಂಸ್ಕೃತಿ ಮುಂತಾದ ಅಂಶಗಳನ್ನು ಅಧ್ಯಯನ ಮಾಡುತ್ತದೆ. ರಾಜ್ಯಶಾಸ್ತ್ರವು ಆಡಳಿತ, ಅಧಿಕಾರ, ಸರ್ಕಾರ ಮತ್ತು ಕಾನೂನುಗಳ ಅಧ್ಯಯನವನ್ನು ಮಾಡುತ್ತದೆ. ಇವೆರಡು ಸಮಾಜವನ್ನು ಮತ್ತು ಮಾನವನ ಸಾಮಾಜಿಕ ಹಾಗೂ ರಾಜಕೀಯ ಚಟುವಟಿಕೆಗಳನ್ನು ಅರ್ಥ ಮಾಡಿಕೊಳ್ಳುವ ಅಗತ್ಯವಾದ ಸಮಾಜ ವಿಜ್ಞಾನಗಳಾಗಿವೆ. ಈ ರಾಜ್ಯಶಾಸ್ತ್ರ ಮತ್ತು ರಾಜಕೀಯವನ್ನು ನಾವು ಅರ್ಥ ಮಾಡಿಕೊಳ್ಳಲು ಸಮಾಜದ ರಚನೆ ಮತ್ತು ಅದರ ಚಲನೆಗಳನ್ನು ಹಾಗೂ ಸಮುದಾಯದ ಬೇಡಿಕೆಗಳನ್ನು, ಸಮುದಾಯದ ಸಮಸ್ಯೆಗಳನ್ನು ತಿಳಿಯಲೇಬೇಕಾಗುತ್ತದೆ. ಸಮಾಜದ ಸಮಸ್ಯೆಗಳಿಗೆ ರಾಜಕೀಯ ವ್ಯವಸ್ಥೆಯಿಂದ ಪರಿಹಾರ ಕಲ್ಪಿಸಬೇಕಾಗುತ್ತದೆ. ಉದಾಹರಣೆಗೆ, ಭಾರತೀಯ ಜಾತಿ ವ್ಯವಸ್ಥೆಯಲ್ಲಿನ ಅಸಮಾನತೆಗಳು ಅನೇಕ ಹೋರಾಟಗಳು ಮತ್ತು ರಾಜಕೀಯ ನಿರ್ಧಾರಗಳಿಂದ ಹತೋಟಿಗೆ ಬಂದಿರುವುದನ್ನು ನಾವು ಕಾಣಬಹುದು. ಸಮಾಜದಲ್ಲಿರುವ ದುರ್ಬಲ ವರ್ಗದವರು, ಮಹಿಳೆಯರು, ಮಕ್ಕಳು ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣಕ್ಕಾಗಿ ಸರ್ಕಾರ ಅನೇಕ ಯೋಜನೆಗಳನ್ನ ಜಾರಿಗೆ ತಂದಿರುವುದನ್ನು ಸಹ ನಾವು ಕಾಣಬಹುದು. ಸಮಾಜದಲ್ಲಿರುವ ಕಟ್ಟಕಡೆಯ ವ್ಯಕ್ತಿಯ ಕಲ್ಯಾಣಕ್ಕಾಗಿ ಮೀಸಲಾತಿ ನೀತಿ, ಒಳ ಮೀಸಲಾತಿ ನೀತಿಯನ್ನು ತಂದಿರುವುದನ್ನು ನಾವು ಕಾಣಬಹುದು. ಈ ರೀತಿಯಾಗಿ ಸಮಾಜದಲ್ಲಿ ಆಗುವ ಎಲ್ಲ ಬದಲಾವಣೆಗಳು ಮತ್ತು ಅಭಿವೃದ್ಧಿಗಳು ರಾಜಕೀಯ ನಿರ್ಧಾರಗಳಿಂದಲೇ ಆಗುತ್ತವೆ. ಇದಕ್ಕೆ ನಾವು ಮತ್ತೊಂದು ಉದಾಹರಣೆಯನ್ನು ಹೇಳುವುದಾದರೆ, ಈ ಸಮಾಜದಲ್ಲಿರ್ತಕ್ಕಂಥ ಯಾವೊಬ್ಬ ವ್ಯಕ್ತಿಯು ಶಿಕ್ಷಣದಿಂದ ವಂಚಿತವಾಗಬಾರದು ಎಂದು ನಿರ್ಧರಿಸಿ ಸರ್ಕಾರ ಏನು ಮಾಡಿತ್ತಪ್ಪ ಅಂತಂದ್ರೆ ಕಡ್ಡಾಯ ಶಿಕ್ಷಣ ಹಕ್ಕು ಕಾಯ್ದೆಯನ್ನು ಜಾರಿಗೆ ತಂದಿರುವುದನ್ನು ಸಹಿತ ನಾವು ನೋಡಬಹುದು. ಸರ್ಕಾರದ ಇಂತಹ ಅನೇಕ ನೀತಿಗಳು ಸಮಾಜದ ರಚನೆಯನ್ನು ಬದಲಿಸುತ್ತವೆ. ಹೀಗಾಗಿ ರಾಜ್ಯಶಾಸ್ತ್ರಜ್ಞರು ಸಮಾಜಶಾಸ್ತ್ರಜ್ಞರಾಗಿರಬೇಕು ಮತ್ತು ಸಮಾಜಶಾಸ್ತ್ರಜ್ಞರು ರಾಜ್ಯಶಾಸ್ತ್ರಜ್ಞರಾಗಿರಬೇಕು ಎಂಬ ಮಾತು ಪ್ರಚಲಿತದಲ್ಲಿದೆ. ಮುಂದುವರೆದು, ರಾಜ್ಯವು ಸಮಾಜದ ಎಲ್ಲ ಅಂಶಗಳನ್ನು ನಿಯಂತ್ರಿಸುತ್ತದೆ. ಸಮಾಜದಲ್ಲಿ ಶಾಂತಿ ಮತ್ತು ಬದಲಾವಣೆಗಳನ್ನು ತರುತ್ತದೆ. ಸಮಾಜದಲ್ಲಿರುವ ಸಮಸ್ಯೆ ಮತ್ತು ಭಿನ್ನಾಭಿಪ್ರಾಯಗಳನ್ನು ತೆಗೆದುಹಾಕಿ ಸಂಪೂರ್ಣ ಸಾಮಾಜಿಕ ಜೀವನವನ್ನು ನಿಯಂತ್ರಿಸುತ್ತದೆ. ರಾಜ್ಯದ ನಿಯಂತ್ರಣ ಇರದಿದ್ದರೆ ಸಮಾಜದಲ್ಲಿ ಅಶಾಂತಿ ಉಂಟಾಗುತ್ತದೆ.
ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ ಎರಡೂ ಶ್ರೇಷ್ಠ ಸಮಾಜ ವಿಜ್ಞಾನಗಳಾಗಿವೆ. ಅರಿಸ್ಟಾಟಲ್ ಅವರು ರಾಜ್ಯಶಾಸ್ತ್ರವನ್ನು ಉತ್ಕೃಷ್ಟ ವಿಜ್ಞಾನವೆಂದು ಕರೆದರೆ, ಅಗಸ್ಟ್ ಕೋಮ್ಟ್ ಅವರು ಸಮಾಜಶಾಸ್ತ್ರವನ್ನು ಎಲ್ಲ ಸಮಾಜ ವಿಜ್ಞಾನಗಳ ಮಾತೆಯೆಂದು ಕರೆದಿದ್ದಾರೆ. ಅಷ್ಟೇ ಅಲ್ಲದೆ ಸಮಾಜಶಾಸ್ತ್ರದ ಸಂಶೋಧನಾ ವಿಧಾನಗಳನ್ನು ರಾಜ್ಯಶಾಸ್ತ್ರ ಇಂದಿಗೂ ಸಹ ಅಳವಡಿಸಿಕೊಂಡಿರುವುದನ್ನು ನಾವು ಕಾಣಬಹುದು. ರಾಜ್ಯಶಾಸ್ತ್ರ ಮತ್ತು ಸಮಾಜಶಾಸ್ತ್ರ ಎರಡೂ ಪರಸ್ಪರ ನಿಕಟವಾದ ಸಂಬಂಧವನ್ನು ಹೊಂದಿವೆ. ಸಮಾಜವನ್ನು ಅರಿಯದೆ ರಾಜಕೀಯವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಅದೇ ರೀತಿ ರಾಜಕೀಯವನ್ನು ತಿಳಿಯದೆ ಸಮಾಜದಲ್ಲಿ ಯಾವುದೇ ರೀತಿಯ ಬದಲಾವಣೆಯನ್ನು ತರಲು ಸಹ ಸಾಧ್ಯವಿಲ್ಲ. ಹೀಗಾಗಿ ಈ ಎರಡೂ ವಿಷಯಗಳು ಮಾನವ ಸಮಾಜಕ್ಕೆ ಸಂಪೂರ್ಣತೆಯನ್ನು ನೀಡುತ್ತವೆ. ಈ ರೀತಿಯಾಗಿ ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರದ ಸಂಬಂಧಗಳನ್ನು ನಾವು ನೋಡಬಹುದು. ಇನ್ನು ಮೂರನೇದಾಗಿ ಅರ್ಥಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರದ ನಡುವಿನ ಸಂಬಂಧಗಳನ್ನು ನೋಡುವುದಾದರೆ, ರಾಜ್ಯಶಾಸ್ತ್ರ ಮತ್ತು ಅರ್ಥಶಾಸ್ತ್ರ ಈ ಎರಡೂ ಸಮಾಜಶಾಸ್ತ್ರಗಳು ಅತ್ಯಂತ ಹತ್ತಿರದ ಸಂಬಂಧವನ್ನು ಹೊಂದಿವೆ. ಅರ್ಥಶಾಸ್ತ್ರವು ಮಾನವನ ಆರ್ಥಿಕ ಚಟುವಟಿಕೆಗಳು, ಉತ್ಪಾದನೆ, ಹಂಚಿಕೆ, ಉಪಯೋಗ ಮತ್ತು ಸಂಪತ್ತಿನ ಹಂಚಿಕೆ ಇತ್ಯಾದಿಗಳ ಬಗ್ಗೆ ಅಧ್ಯಯನವನ್ನು ಮಾಡುತ್ತದೆ. ರಾಜ್ಯಶಾಸ್ತ್ರವು ಯಥಾಪ್ರಕಾರವಾಗಿ ಸರ್ಕಾರ, ಆಡಳಿತ, ಅಧಿಕಾರ ಮತ್ತು ಕಾನೂನುಗಳ ಬಗ್ಗೆ ತನ್ನ ಅಧ್ಯಯನವನ್ನು ಮಾಡುತ್ತದೆ. ಆರ್ಥಿಕತೆ ಮತ್ತು ರಾಜಕೀಯ ಪರಸ್ಪರ ಅವಲಂಬಿತವಾಗಿವೆ. ರಾಜಕೀಯ ನಿರ್ಣಯಗಳಿಗೆ ಅಥವಾ ರಾಜಕೀಯ ನಿರ್ಣಯಗಳು ಆರ್ಥಿಕತೆಯನ್ನು ರೂಪಿಸುತ್ತವೆ. ಆರ್ಥಿಕ ಸ್ಥಿತಿ ರಾಜಕೀಯ ವ್ಯವಸ್ಥೆಯನ್ನು ಬಲಪಡಿಸುತ್ತದೆ ಮತ್ತು ದುರ್ಬಲ ಸಹ ಗೊಳಿಸುತ್ತದೆ. ಸರ್ಕಾರ ಮತ್ತು ರಾಜಕೀಯದ ಪ್ರಮುಖ ಅಂಶಗಳಾದ ಬಜೆಟ್ ಆಗಿರ್ಬೋದು, ತೆರಿಗೆ ಆಗಿರ್ಬೋದು, ಕೈಗಾರಿಕಾ ನೀತಿಗಳಾಗಿರ್ಬೋದು ಮತ್ತು ಭೂ ಸುಧಾರಣಾ ನೀತಿಗಳಾಗಿರ್ಬೋದು ಇತ್ಯಾದಿಗಳನ್ನು ರಾಜ್ಯಶಾಸ್ತ್ರದ ಭಾಗವಾದ ಆರ್ಥಿಕ ಇಲಾಖೆಗಳೇ ರೂಪಿಸುತ್ತವೆ. ಇದೇ ಕಾರಣಕ್ಕಾಗಿ economics is mother of politics ಎಂಬ ಮಾತಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಹ ರಾಜಕೀಯ ಪ್ರಜಾಸತ್ತಾತ್ಮಕತೆ ಇದ್ದು ಆರ್ಥಿಕ ಅಸಮಾನತೆ ಮುಂದುವರೆದರೆ ಸಮಾಜದಲ್ಲಿ ಅಸ್ಥಿರ ಉಂಟಾಗುತ್ತದೆ ಎಂದು ಹೇಳಿದ್ದಾರೆ. ಇದು ಇಂದು ನಾವು ಪ್ರಪಂಚದ ಎಲ್ಲ ರಾಷ್ಟ್ರಗಳ ಆರ್ಥಿಕ ಚಟುವಟಿಕೆಗಳನ್ನು ಗಮನಿಸಿದಾಗ ಸರ್ಕಾರದ ಮಾರ್ಗದರ್ಶನದಲ್ಲಿಯೇ ಎಲ್ಲ ರಾಷ್ಟ್ರಗಳ ಆರ್ಥಿಕ ಚಟುವಟಿಕೆಗಳು ನಡೆಯುತ್ತವೆ. ಈ ಪ್ರಾಚೀನ ಗ್ರೀಕರು ಸಹ ಅರ್ಥಶಾಸ್ತ್ರವನ್ನು ರಾಜಕೀಯದ ಭಾಗವಾಗಿಯೇ ಅಧ್ಯಯನ ಮಾಡುತ್ತಿದ್ದರು. ಆರ್ಥಿಕ ಸ್ವರೂಪವನ್ನು ಹೊಂದಿರುವ ಬಡತನ ಮತ್ತು ನಿರುದ್ಯೋಗದಂತಹ ಸಮಸ್ಯೆಗಳನ್ನು ಸಹ ಸರ್ಕಾರವೇ ಪರಿಹರಿಸುತ್ತದೆ. ಕಾರ್ಮಿಕ ಕಾನೂನುಗಳಾಗಿರ್ಬೋದು, ತೆರಿಗೆ ನೀತಿಗಳಾಗಿರ್ಬೋದು, ಇವೆಲ್ಲ ಅರ್ಥಶಾಸ್ತ್ರದ ವಿಷಯಗಳಾಗಿದ್ದರೂ ಸಹಿತ ಇವತ್ತನ್ನ ರಾಜ್ಯವೇ ಇವುಗಳನ್ನು ನೋಡಿಕೊಳ್ಳುತ್ತದೆ. ಪ್ರಪಂಚದ ಅನೇಕ ದೇಶಗಳಲ್ಲಿ ಅಥವಾ ಅನೇಕ ದೇಶಗಳ ವಿಶ್ವವಿದ್ಯಾಲಯಗಳಲ್ಲಿ ಇಂದಿಗೂ ಕೂಡ ಅರ್ಥಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ ಎರಡೂ ವಿಷಯಗಳನ್ನು ಸಂಯೋಜಿಸಿ ಅಧ್ಯಯನ ಮಾಡಲಾಗುತ್ತದೆ. ಉದಾಹರಣೆಗೆ London School of Economics and Political Science ಮತ್ತು Canadian School of Economics and Political Science. ರಾಜ್ಯಶಾಸ್ತ್ರ ಮತ್ತು ಅರ್ಥಶಾಸ್ತ್ರ ಎರಡೂ ಪರಸ್ಪರ ಪೂರಕ ವಿಷಯಗಳಾಗಿವೆ. ಆರ್ಥಿಕ ಆಧಾರವಿಲ್ಲದೆ ರಾಜಕೀಯವು ಅಥವಾ ಸರ್ಕಾರ ದುರ್ಬಲವಾಗುತ್ತದೆ. ರಾಜಕೀಯ ನಿಯಂತ್ರಣವಿಲ್ಲದೆ ಆರ್ಥಿಕತೆ ಅಸಮಾನತೆ ಮತ್ತು ಶೋಷಣೆಗೆ ಕಾರಣವಾಗುತ್ತದೆ. ಹೀಗಾಗಿ ಇವೆರಡರ ಸಮನ್ವಯವೇ ಸಮಾಜದಲ್ಲಿ ಸ್ಥಿರತೆ, ಶಾಂತಿ ಮತ್ತು ಕಲ್ಯಾಣವನ್ನು ತರುತ್ತದೆ. ಈ ರೀತಿಯಾಗಿ ಅರ್ಥಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರದ ಸಂಬಂಧವನ್ನು ನಾವು ನೋಡಬಹುದು. ಇನ್ನು ಮುಂದುವರೆದು ರಾಜ್ಯಶಾಸ್ತ್ರ ಮತ್ತು ತತ್ವಶಾಸ್ತ್ರಗಳ ನಡುವಿನ ಸಂಬಂಧಗಳನ್ನು ನೋಡುವುದಾದರೆ, ರಾಜ್ಯಶಾಸ್ತ್ರ ಮತ್ತು ತತ್ವಶಾಸ್ತ್ರ ಪರಸ್ಪರ ಪುರಾತನ ಸಂಬಂಧವನ್ನು ಹೊಂದಿರತಕ್ಕಂಥ ವಿಷಯಗಳು. ತತ್ವಶಾಸ್ತ್ರವು ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ, ನೈತಿಕತೆ, ಸತ್ಯ ಮತ್ತು ಮೌಲ್ಯಗಳ ಬಗ್ಗೆ ಅಧ್ಯಯನವನ್ನು ಮಾಡುತ್ತದೆ. ರಾಜ್ಯಶಾಸ್ತ್ರವು ಈ ತತ್ವಗಳನ್ನು ಆಧಾರವಾಗಿಟ್ಟುಕೊಂಡು ತನ್ನ ಆಡಳಿತ ಮತ್ತು ಕಾನೂನುಗಳನ್ನು ಜಾರಿಗೊಳಿಸುತ್ತದೆ. ಅಂದರೆ ತತ್ವಶಾಸ್ತ್ರವು ರಾಜ್ಯಶಾಸ್ತ್ರಕ್ಕೆ ಆಲೋಚನೆ ಮಾಡುವ ಶಕ್ತಿಯನ್ನು ನೀಡುತ್ತದೆ. ರಾಜಕೀಯವು ಅಥವಾ ಸರ್ಕಾರವು ತತ್ವಶಾಸ್ತ್ರವನ್ನು ನಾಗರಿಕರ ಜೀವನದಲ್ಲಿ ಅಳವಡಿಸಲು ಸಹಕರಿಸುತ್ತದೆ. ತತ್ವಶಾಸ್ತ್ರದ ಭಾಗವಾದ ನ್ಯಾಯ, ಸ್ವಾತಂತ್ರ್ಯ, ಸಾಮಾಜಿಕ ಒಪ್ಪಂದ ಮತ್ತು ಸಮಾನತೆ, ಈ ಅದರ ಜೊತೆಗೆ ಮಾನವ ಹಕ್ಕುಗಳು, ಇವುಗಳನ್ನು ರಾಜ್ಯಶಾಸ್ತ್ರಜ್ಞರು ಪ್ರತಿಪಾದಿಸಿ ಅಳವಡಿಸಿಕೊಂಡಿರುವುದನ್ನು ನಾವು ನೋಡಬಹುದು. ಹೀಗೆ ತತ್ವಶಾಸ್ತ್ರದಲ್ಲಿ ಕಂಡು ಬರ್ತಕ್ಕಂಥ ಮೌಲ್ಯಗಳನ್ನು ರಾಜಕೀಯವು ಕಾನೂನು, ಸಂವಿಧಾನ ಮತ್ತು ಸಂಸ್ಥೆಗಳ ಮೂಲಕ ಸಮಾಜದಲ್ಲಿ ಜಾರಿಗೊಳಿಸುತ್ತದೆ. ಉದಾಹರಣೆಗೆ ಭಾರತದ ಸಂವಿಧಾನದಲ್ಲಿರುವ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಬಾಂಧವ್ಯ ಎಂಬ ತತ್ವಗಳು ರಾಜಕೀಯ ನಿರ್ವಹಣೆಯ ಮೂಲಕ ಜಾರಿಯಾಗಿವೆ. ತತ್ವಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರಗಳ ಕುರಿತು ಪ್ಲೇಟೋ ಅವರ ಹೇಳಿಕೆ ಈ ರೀತಿಯಾಗಿದೆ. ರಾಜಕೀಯವೆಂದರೆ ತತ್ವಶಾಸ್ತ್ರವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಪ್ರಕ್ರಿಯೆ ಎಂದಿದ್ದಾರೆ. ಅರಿಸ್ಟಾಟಲ್ ಅವರು ರಾಜ್ಯವು ನೈತಿಕತೆಯನ್ನು ಸಾಧಿಸುವ ಸಾಧನವಾಗಿದೆ ಎಂದು ಹೇಳಿದ್ದಾರೆ. ಈ ಮೂಲಕ ಇವುಗಳ ಸಂಬಂಧವನ್ನು ಅವರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ರಾಜ್ಯಶಾಸ್ತ್ರ ಮತ್ತು ತತ್ವಶಾಸ್ತ್ರ ಪರಸ್ಪರ ಅವಿಭಾಜ್ಯವಾದ ಅಧ್ಯಯನ ವಸ್ತುಗಳಾಗಿವೆ. ತತ್ವಶಾಸ್ತ್ರವಿಲ್ಲದ ರಾಜಕೀಯ ಅಸ್ಪಷ್ಟ ಮತ್ತು ಅರಾಜಕತೆಯಾಗುತ್ತದೆ. ರಾಜಕೀಯವಿಲ್ಲದ ತತ್ವಶಾಸ್ತ್ರ ಪ್ರಾಯೋಗಿಕ ಜೀವನದಲ್ಲಿ ನಿರರ್ಥಕ. ಹೀಗಾಗಿ ಇವೆರಡರ ಸಮನ್ವಯವೇ ನ್ಯಾಯಯುತ ಸಮಾನತೆ ಮತ್ತು ಸ್ವಾತಂತ್ರ್ಯ ಆಧಾರಿತ ಸಮ ಸಮಾಜವನ್ನು ನಿರ್ಮಿಸುತ್ತದೆ ಎಂದರೆ ತಪ್ಪಾಗಲಾರದು. ಈ ರೀತಿಯಾಗಿ ತತ್ವಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರದ ಸಂಬಂಧವನ್ನು ನಾವು ನೋಡಿದ್ವಿ. ಇನ್ನು ಕೊನೆಯದಾಗಿ ರಾಜ್ಯಶಾಸ್ತ್ರ ಮತ್ತು ಕಾನೂನು ಶಾಸ್ತ್ರಗಳ ಪರಸ್ಪರ ಸಂಬಂಧಗಳನ್ನು ನಾವು ನೋಡುವುದಾದರೆ, ರಾಜ್ಯಶಾಸ್ತ್ರ ಮತ್ತು ಕಾನೂನು ಶಾಸ್ತ್ರ ಎರಡೂ ಪರಸ್ಪರ ಅತ್ಯಂತ ಹತ್ತಿರದ ಸಂಬಂಧವನ್ನು ಹೊಂದಿರತಕ್ಕಂಥ ಅಧ್ಯಯನ ವಿಷಯ ವಸ್ತುಗಳಾಗಿವೆ. ಹೀಗಾಗಿ ರಾಜ್ಯಶಾಸ್ತ್ರವು ಆಡಳಿತ, ಸರ್ಕಾರ, ಅಧಿಕಾರ ಮತ್ತು ರಾಜ್ಯದ ಅಧ್ಯಯನವನ್ನು ಮಾಡುತ್ತದೆ. ಕಾನೂನು ಶಾಸ್ತ್ರವು ಹಕ್ಕುಗಳು, ಕರ್ತವ್ಯಗಳು, ನ್ಯಾಯ ಮತ್ತು ಆಯಾ ದೇಶದ ಕಾನೂನುಗಳ ಬಗ್ಗೆ ಅಧ್ಯಯನವನ್ನು ಮಾಡುತ್ತದೆ. ರಾಜಕೀಯವಿಲ್ಲದೆ ಕಾನೂನು ಶಕ್ತಿಹೀನವಾಗುತ್ತದೆ ಮತ್ತು ಕಾನೂನಿಲ್ಲದೆ ರಾಜಕೀಯ ಅರಾಜಕತೆಯಿಂದ ಕೂಡಿರುತ್ತದೆ. ಸಮಾಜದಲ್ಲಿರುವ ನಾಗರಿಕರನ್ನು ಅವರ ಕ್ರಿಯೆಗಳನ್ನು ನಿಯಂತ್ರಿಸುವ ಸಲುವಾಗಿ ರಾಜ್ಯವು ಕಾನೂನುಗಳನ್ನು ಬಳಸುತ್ತದೆ. ಜೊತೆಗೆ ಕಾನೂನು ಸುವ್ಯವಸ್ಥೆಯನ್ನು ಜಾರಿಗೊಳಿಸಲು, ವಿವಾದಗಳನ್ನು ಶಾಂತಿಯುತವಾಗಿ ಪರಿಹರಿಸಲು, ನಾಗರಿಕರ ಹಕ್ಕುಗಳನ್ನು ರಕ್ಷಿಸಲು ಮತ್ತು ಸರ್ಕಾರದ ಚಟುವಟಿಕೆಗಳನ್ನು ನಿಯಂತ್ರಿಸಲು ಈ ಕಾನೂನು ಪ್ರಾಥಮಿಕವಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸುತ್ತವೆ. ಸರ್ಕಾರ ಕಾನೂನಿನ ಮೂಲಕ ಪ್ರತಿಯೊಬ್ಬ ನಾಗರಿಕರನ್ನು ಸಮನಾಗಿ ಕಾಣುತ್ತದೆ. ಈ ಕಾನೂನುಗಳು ರಾಜ್ಯ ಮತ್ತು ರಾಜಕೀಯ ನಾಯಕರನ್ನು ಸಹ ನಿಯಂತ್ರಿಸುತ್ತವೆ. ಹೀಗಾಗಿ ಈ ರಾಜ್ಯಶಾಸ್ತ್ರ ಮತ್ತು ಕಾನೂನು ಶಾಸ್ತ್ರ ಎರಡೂ ಪರಸ್ಪರ ಪೂರಕವಾಗಿವೆ. ಕಾನೂನು ಇಲ್ಲದೆ ರಾಜಕೀಯವು ಅಕ್ರಮ ಮತ್ತು ದಮನಕಾರಿಯಾಗಿರುತ್ತದೆ. ರಾಜಕೀಯವಿಲ್ಲದೆ ಕಾನೂನು ನಿರ್ಜೀವವಾಗಿರುತ್ತದೆ. ಹೀಗಾಗಿ ಇವೆರಡರ ಸಮನ್ವಯದಿಂದಲೇ ನ್ಯಾಯ, ಶಾಂತಿ ಮತ್ತು ಸಮಾನತೆಯನ್ನು ಸಮಾಜದಲ್ಲಿ ಕಾಪಾಡಲು ಸಾಧ್ಯ. ಈ ರೀತಿಯಾಗಿ ಕಾನೂನು ಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರದ ಸಂಬಂಧವನ್ನು ತಿಳಿಯಬಹುದು. ಒಟ್ಟಾರೆಯಾಗಿ ಹೇಳುವುದಾದರೆ, ರಾಜ್ಯಶಾಸ್ತ್ರವು ಸ್ವತಂತ್ರವಾದ ಅಧ್ಯಯನ ವಸ್ತುವಾದರೂ ಸಹ ಇದರ ಸಂಪೂರ್ಣ ಅರ್ಥಗ್ರಹಣೆ ಇತರೆ ಸಮಾಜಶಾಸ್ತ್ರದ ಸಹಕಾರದಿಂದ ಮಾತ್ರ ಸಾಧ್ಯ. ಇತಿಹಾಸವು ರಾಜ್ಯಶಾಸ್ತ್ರಕ್ಕೆ ಭೂತಕಾಲದ ಪಾಠಗಳನ್ನು ನೀಡುತ್ತದೆ. ಸಮಾಜಶಾಸ್ತ್ರವು ರಾಜ್ಯಶಾಸ್ತ್ರಕ್ಕೆ ಸಾಮಾಜಿಕ ನೆಲೆಯನ್ನು ಒದಗಿಸುತ್ತದೆ. ಅರ್ಥಶಾಸ್ತ್ರವು ರಾಜ್ಯಶಾಸ್ತ್ರಕ್ಕೆ ಆರ್ಥಿಕ ದಾರಿಯನ್ನು ತೋರಿಸುತ್ತದೆ. ತತ್ವಶಾಸ್ತ್ರವು ರಾಜ್ಯಶಾಸ್ತ್ರಕ್ಕೆ ಮೌಲ್ಯಗಳನ್ನು ಮತ್ತು ಆದರ್ಶಗಳನ್ನು ನೀಡುತ್ತದೆ. ಕಾನೂನು ಶಾಸ್ತ್ರವು ರಾಜ್ಯಶಾಸ್ತ್ರಕ್ಕೆ ಶಿಸ್ತು ಮತ್ತು ಚೌಕಟ್ಟನ್ನು ಒದಗಿಸುತ್ತದೆ. ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರಗಳು. ಮರೆಯದೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.